ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆ ವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ ವತಿಯಿಂದ ಸರ್ಕಾರಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮವು ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನಮ್ಮ ದೇಶ ಕೃಷಿ ಪ್ರಧಾನವಾದ ದೇಶವಾಗಿದ್ದು, ಕೃಷಿಕರು ಹಿಂದೆ ಮಕ್ಕಳ ವಿದ್ಯಾಭ್ಯಾಸ, ಬೆಳೆ ಬೆಳೆಯುವ ಸಂದರ್ಭದಲ್ಲಿ ಹಣಕಾಸಿನ ವ್ಯವಸ್ಥೆಗಾಗಿ ಪರದಾಡುತ್ತಿದ್ದರು. ತಮ್ಮಲ್ಲಿರುವ ಚಿನ್ನಾಭರಣಗಳನ್ನು ಅಡವಿಟ್ಟು ಹಣವನ್ನು ಪಡೆಯಬೇಕಾಗಿತ್ತು. ಆದರೆ ಈಗ ಮೈಕ್ರೋ ಫೈನಾನ್ಸ್ ಕಂಪನಿಗಳು ರೈತರಿಗೆ, ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುತ್ತಿದ್ದು, ಕಂಪನಿಗಳಿಂದ ಸುಲಭವಾಗಿ ಸಾಲ ಪಡೆಯಬಹುದಾಗಿದೆ ಎಂದರು.
ಈ ಒಂದು ಸರ್ಟಿಫಿಕೇಟ್ ವಿತರಣಾ ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ ನಾವು ಆ,
ಇಲ್ಲಿ ನೋಡಪ್ಪ. ಓಕೆ ಸರ್. ಸರ್ ಆಗಿರಲಿ. Okay sir. Madam ಒಂದು ಮಿನಿಟ್. ಹಾಂ, ಓಕೆ ಸರ್. ಸರ್ ಆಗಿರಲಿ ಸರ್, ಒಂದು ಮಿನಿಟ್. ಹ್ಞೂ ಹಾಂ ಸರ್, ಓಕೆ.
ಮತ್ತು ಮುಖ್ಯವಾಗಿ ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಅವರು ಅವರ ಕುಟುಂಬ ವರ್ಗದವರೇ ಹಾಗೂ ನನ್ನ ಎಲ್ಲ ಆತ್ಮೀಯ ಬಂಧುಗಳೇ, ಒಂದು ಬಹಳ ಉತ್ತಮವಾದ ಒಂದು ಕಾರ್ಯಕ್ರಮ. ಲಾಸ್ಟ್ ವೀಕ್ ಇವರೆಲ್ಲ ಬಂದಿದ್ರು ನನ್ನ ಕಡೆ, ಒಂದು ಕಾರ್ಯಕ್ರಮ ಈ ಥರ ಮಾಡ್ತಾ ಇದ್ದೀವಿ ಅಂತೇಳಿ. ನಾನು ನೋಡಿದ ತಕ್ಷಣ ನನಗನಿಸ್ತು ಇದೊಂದು ಒಳ್ಳೆಯ ಕಾರ್ಯಕ್ರಮ, ನಾನು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತ ಅನಿಸ್ತು. ಅದಕ್ಕಿಂತ ಮುಖ್ಯವಾಗಿ ಅವರು ಒಂದು ಬುಕ್ಲೆಟ್ ತೊಗೊಂಬಂದಿದ್ರು. ಅದು ಬಯಫ್ ಸಂಸ್ಥೆ ಬಗ್ಗೆ ಅದೊಂದು ಬುಕ್ಲೆಟ್ ಇತ್ತು. ನನಗೆ ಇಂಪ್ರೆಸ್ ಆಗಿದ್ದು ಅದು, ಯಾಕಂದರೆ ನಾನೊಬ್ಬ ಅಗ್ರಿಕಲ್ಚರ್ ಗ್ರ್ಯಾಜುಯೇಟ್ ಆಗಿ ಬಯಫ್ ಸಂಸ್ಥೆ ಬಗ್ಗೆ ಮತ್ತು ಅಗ್ರಿಕಲ್ಚರು ಮತ್ತು ಅದರ ಅಲೈಡ್ ಏನು ದನ ಕರುಗಳ ಸಾಕಣೆ ಇರ್ಬೋದು, ಕುರಿ ಸಾಕಣೆ ಇರ್ಬೋದು, ಕೋಳಿ ಸಾಕಣೆ ಇರ್ಬೋದು, ಹೀಗೆ ಸಾಕಷ್ಟು ಕೃಷಿ ಆಧಾರಿತ ಒಂದು ಉತ್ಪನ್ನಗಳ ಬಗ್ಗೆ ನನಗೆ ಸಾಕಷ್ಟು ಒಂದು ಉತ್ಸಾಹ ಇತ್ತು. ಹಂಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಬೇಕಂತೇಳಿ ನನಗೆ ಒಂದು ಅವಕಾಶ ಸಿಕ್ತು. ಅದಕ್ಕೆ ತಾವು ತಮಗೆಲ್ಲರಿಗೂ ನಾನು ವಂದಿಸ್ತೇನೆ. ಮುಖ್ಯವಾಗಿ ನಮ್ಮ ದೇಶ ಒಂದು ಕೃಷಿ ಆಧಾರಿತ ದೇಶ. ಬಹಳಷ್ಟು ಜನ ಕೃಷಿಯನ್ನೇ ತಮ್ಮ ಬದುಕಾಗಿ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಹಳ್ಳಿಗಳಲ್ಲಿ ಕೃಷಿಯಿಂದಲೇ ಒಂದು ಪ್ರಮುಖವಾದ ಒಂದು ಆದಾಯ ನಮ್ಮೆಲ್ಲರಿಗೂ ಬರ್ತದೆ. ಬಹಳಷ್ಟು ಜನ ಕೃಷಿ ಜೊತೆಗೆ ಇನ್ನಿತರ ಕೃಷಿ ಆಧಾರಿತ ಏನು ನಾನು ಹೇಳಿದೆ ಸಾಕಣೆ ಮಾಡಿಕೊಂಡು ಅದರಿಂದ ಬರುವ ಒಂದು ಆದಾಯದಿಂದ ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು ಮತ್ತು ತಮ್ಮ ಜೀವನಕ್ಕೆ ಏನು ಬೇಕೋ ಅದನ್ನು ಮಾಡ್ಕೊಂಡು ಬರ್ತಾ ಇರುವಂಥ ನಮ್ಮ ದೇಶದ ಜನ ಸಾಕಷ್ಟು ಸಲ ನಮಗೆ ಈ ಒಂದು ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ ನಾನು ಹೇಳಬೇಕಂತೇಳಿ ಬಯಸ್ತೀನಿ. ನಾವು ಹಿಂದೆ ಎಲ್ಲ ನಾವು ಭಾಳ ಚಿಕ್ಕವರಿದ್ದಾಗ ಏನಾದರೂ ದುಡ್ಡು ಬೇಕಂತಂದರೆ ಭಾಳ ಕಷ್ಟ ಇತ್ತು ದುಡ್ಡನ್ನು ಜೋಡಿಸೋದು. ಯಾರಿಗೆ ಕೇಳಿದ್ರು ಯಾರ ಕಡೆಯೂ ದುಡ್ಡು ಇರ್ತಾ ಇರಲಿಲ್ಲ. ಆ ಹಳ್ಳಿಗಳಲ್ಲಿ ಯಾರೂ ಅಷ್ಟು ಬೇಗ ದುಡ್ಡು ಕೊಡ್ತಾ ಇರಲಿಲ್ಲ. ಹೋದರೆ ಜ್ಯುವೆಲರಿ ಶಾಪ್ಗಳಿಗೆ ಹೋಗ್ಬೇಕು, ಅಲ್ಲಿ ಹೋಗಿ ಏನಾದರೂ ಬಂಗಾರದ ಆಭರಣಗಳನ್ನ ಏನಾದರೂ ಅಡ ಇಟ್ಟು ಅದನ್ನು ದುಡ್ಡು ತೊಗೊಂಬರ್ಬೇಕಾಗಿತ್ತು, ಅಂಥ ಪರಿಸ್ಥಿತಿ ಇತ್ತು. ಆದರೆ ಇವತ್ತು ಸಾಕಷ್ಟು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ನಮ್ಮ ಹಳ್ಳಿ ಹಳ್ಳಿಗಳಲ್ಲಿ ಜನರಿಗೆ ಸಣ್ಣ ಪುಟ್ಟ ಕೆಲಸಗಳಿಗೆ ಅವ್ರ ಹತ್ರ ಯಾವುದೇ ಆಧಾರ ಇಲ್ಲದೇ ಇದ್ರೂ ಸಹಿತ, ಯಾವುದೇ ಆಸ್ತಿ ಬಂಗಾರ ಏನೂ ಇಲ್ಲದೇ ಇದ್ರೂ ಸಹಿತ ಅವರಿಗೆ ಆ ಒಂದು ಪರಿಸ್ಥಿತಿಗೆ ಅವಶ್ಯಕತೆಗೆ ಅನುಗುಣವಾಗಿ ಅವ್ರಿಗೆ ಎಷ್ಟು ಬೇಕು ಅದನ್ನು ಕೊಡುವಲ್ಲಿ ನಮ್ಮ ಮೈಕ್ರೋ ಫೈನಾನ್ಸ್ ಮ ಸಂಸ್ಥೆಗಳು ಬಹಳ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾವೆ. ಎಷ್ಟೋ ಸಲ ಸ್ಕೂಲ್ಗೆ ಫೀ ತುಂಬೋಕ್ಕಾಗದೆ ಮಕ್ಕಳು ವಾರಗಟ್ಟಲೆ ಸ್ಕೂಲ್ ಫೀ ತುಂಬೋಕ್ಕಾಗದೆ ಮನೆಯಲ್ಲೇ ಕೂತ್ಕೊಳ್ತಿದ್ರು. ಆ ಒಂದು ವಾರ ದುಡ್ಡು ಸಿಗೋತನ ಅವ್ರು ಹೋಗೋಕ್ಕಾಗ್ತಾ ಇರಲಿಲ್ಲ. ಸ್ಕೂಲ್ಗಳಲ್ಲಿ ಸಹಿತ ಸ್ಕೂಲ್ ಫೀ ಕಂಪಲ್ಸರಿ ಮಾಡ್ತಾಯಿದ್ರು, ಈ ಡೇಟ್ ಒಳಗಡೆ ನೀವು ಕೊಡಿ ಅಂತೇಳಿ. ಕೆಲವು ಸಲ ಮಕ್ಕಳಿಗೆ ಒಂಥರ ಅವಮಾನ ಆದಂಗೆ ಆಗ್ತಿತ್ತು. ಅಂಥ ಒಂದು ಸಂದರ್ಭಗಳಲ್ಲಿ ಏನು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ, ಅದೊಂದು ಬಹಳ ಒಂದು ಒಳ್ಳೆಯ ಬೆಳವಣಿಗೆ ಅಂತೇಳಿ ನಾನು ಹೇಳಕ್ಕೆ ಬಯಸ್ತೀನಿ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ನ ಸಿಒಒ ಎಸ್ ಪಂಚಾಕ್ಷರಿಯವರು ಮಾತನಾಡಿ, ದೇಶದ ಹದಿಮೂರು ರಾಜ್ಯಗಳಲ್ಲಿ ಎಂಟುನೂರ ಎಪ್ಪತ್ತು ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ ಶಾಖೆಗಳಿದ್ದು, ಎಂಟು ಸಾವಿರ ಸಿಬ್ಬಂದಿಗಳು ಕೆಲಸ ಮಾಡುತ್ತಿದ್ದು, ಹದಿನೆಂಟು ಲಕ್ಷ ಕುಟುಂಬಗಳಿಗೆ ಯೋಜನೆಯನ್ನು ವಿಸ್ತರಿಸಲಾಗಿದೆ. ಬಿಎಸ್ಎಸ್ನ ಸಿಎಸ್ಆರ್ ಅನುದಾನದಲ್ಲಿ ಸರ್ಕಾರಿ ಶಾಲಾ ಕಾಲೇಜುಗಳ ಅಭಿವೃದ್ಧಿ ಮತ್ತು ವಿದ್ಯಾರ್ಥಿಗಳಿಗೆ ವೇತನ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಹೇಳಿದರು.
ಮೊದಲು ಎನ್ ಜಿ ಒ ಆಗಿ ಶುರುವಾಯಿತು ನಮ್ಮ ಸಂಸ್ಥೆ ಒಂದು ಟ್ರಸ್ಟ್ ಅಡಿಯಲ್ಲಿ. ಒಬ್ಬ ಅಧಿಕಾರಿ, ಅಂದರೆ ಒಬ್ಬ ವೈದ್ಯಾಧಿಕಾರಿಗಳು ಈ ಒಂದು ಸಂಸ್ಥೆನ ಬುನಾದಿ ಹಾಕಿದ್ರು. ಬಡವರಿಗೆ ಗ್ರಾಮೀಣ ಭಾಗದಲ್ಲಿ ಅವರು ಬ್ಯಾಂಕ್ಗಳ ಮೇಲೆ ಅವಲಂಬಿತ ಆಗದಲೇ, ಅಂದರೆ ಅವ್ರಿಗೆ ತುಂಬ ಬಡತನ ಇರುತ್ತೆ, ಭಾಳ ಕಷ್ಟ ಇರುತ್ತೆ, ಅವ್ರಿಗೆ ಯಾವುದೇ ಒಂದು ಮಾರ್ಟ್ಗೇಜ್ ಮಾಡ್ತಕ್ಕಂಥ ಆಸ್ತಿ ರೀತಿ ಇರೋದಿಲ್ಲ. ಅಂಥವ್ರಿಗೂ ಸ್ವಾವಲಂಬನೆ ಬದುಕನ್ನು ಕಟ್ಕೊಳ್ಬೇಕು, ಬಡತನದಿಂದ ಮೇಲಕ್ಕೆ ಬರಬೇಕು. ಬಡತನ ಅನ್ನೋದು ನಿರಂತರವಾಗಿ ನಾವು ಪ್ರಯತ್ನ ಪಟ್ಟಾಗ ಮೇಲಕ್ಕೆ ಬರ್ಬೋದು. ಅದು ಒಂದು ದಿನಕ್ಕೆ ಹೋಗುವಂಥದ್ದಲ್ಲ, ಒಂದು ವರ್ಷಕ್ಕೆ ಹೋಗುವಂಥದ್ದಲ್ಲ. ನಿರಂತರ ಪ್ರಯತ್ನದಿಂದ ಬಡತನದಿಂದ ಮೇಲಕ್ಕೆ ಬರೋದಕ್ಕೆ ಯಾವ ಮಾರ್ಗ ಸೂಕ್ತ ಅಂತ ಕಂಡುಕೊಂಡಾಗ ಗ್ರಾಮೀಣ ಬಡ ಮಹಿಳೆಯರಿಗೆ ಈ ಬಡತನದಿಂದ ಮೇಲಕ್ಕೆ ಬಂದು ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳಲು ಒಂದು ಸಣ್ಣ ಮೊತ್ತದ ಅವರು ಮಾಡ್ತಕ್ಕಂಥ ಕಾರ್ಯಗಳಿಗೆ, ಒಂದು ಹೊಲಿಗೆ ವಿಚಾರ ಆಗಿರ್ಬೋದು ಅಥವಾ ಹೋಟೆಲ್ ಆಗಿರ್ಬೋದು, ಅವ್ರು ಮಾಡ್ತಕ್ಕಂಥ ಯಾವುದೇ ಕಾರ್ಯಕ್ಕೆ ನಾವು ಹಣಕಾಸಿನ ಸೌಲಭ್ಯ ನೀಡೋದ್ರ ಮೂಲಕ ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು. ಕ್ರಮೇಣ ಅವರ ಆದಾಯವನ್ನು ಹೆಚ್ಚು ಮಾಡ್ಕೊಳ್ತಾ, ಜೀವನೋಪಾಯವನ್ನು ಕಂಡುಕೊಳ್ತಾ, ಸ್ವಾವಲಂಬಿ ಬದುಕನ್ನು ಹಲವಾರು ವರ್ಷಗಳ ನಂತರ ಅವರು ಕುಟುಂಬದ ಇಂದ ಮೇಲಕ್ಕೆ ಬರೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಮುಖ್ಯವಾದ ಉದ್ದೇಶವನ್ನು ಇಟ್ಕೊಂಡು ಈ ಸಂಸ್ಥೆಯನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಲಾಯಿತು ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಪ್ರಾರಂಭ ಮಾಡಲಾಗಿ ಇವತ್ತು ಸಂಸ್ಥೆ ಕರ್ನಾಟಕದಲ್ಲಿ ಒಂದು ಇನ್ನೂರೈವತ್ತು ಶಾಖೆಗಳಿದೆ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲ್ಲೂಕುಗಳಲ್ಲಿ. ಹಾಗೂ ಇಡೀ ಭಾರತ ದೇಶದ ಹದಿಮೂರು ರಾಜ್ಯಗಳಲ್ಲಿ ಎಂಟುನೂರ ಎಪ್ಪತ್ತು ಶಾಖೆಗಳನ್ನ ಇವತ್ತು ಒಳಗೊಂಡಿದೆ. ಸುಮಾರು ಒಂದು ಎಂಟು ಸಾವಿರ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದೀವಿ. ಒಂದು ಹದಿನೆಂಟು ಲಕ್ಷ ಈ ಯೋಜನೆಗೆ ಸದಸ್ಯರಿದ್ದಾರೆ. ಅಂದರೆ ಹದಿನೆಂಟು ಲಕ್ಷ ಕುಟುಂಬಗಳಿಗೆ ನಾವು ಈ ಯೋಜನೆಯನ್ನು ವಿಸ್ತರಿಸ್ತಾ ಬಂದಿದ್ದೀವಿ. ಒಂದು ಯಾವುದೇ ಅಂದರೆ ಅನ್ಸೆಕ್ಯೂರ್ಡ್ ಲೋನ್ಸ್ ಅಂತೀವಿ ಇದನ್ನು, ಯಾವುದೇ ಒಂದು ಭದ್ರತೆ ಇಲ್ದಲೆ ನೀವೇ ನಿಮ್ಮ ಊರಿನಲ್ಲಿ ಒಂದು ಗುಂಪುಗಳ ರಚನೆ ಮೂಲಕ ನಿಮಗೆ ನಂಬಿಕೆ ಇರ್ತಕ್ಕಂಥವ್ರನ್ನ ಸೇರಿಸ್ಕೊಂಡು ಆ ಗುಂಪಿಗೆ ಒಂದು ಸಣ್ಣ ಮೊತ್ತದ ಸಾಲ, ಅವರು ಪರಿಮಿತಿ ಒಳಗಡೆ ಏನು ಕಾರ್ಯ ಮಾಡೋಕ್ಕೆ ಸಾಧ್ಯ ಅದಕ್ಕೆ ಒಂದು ನಲವತ್ತರಿಂದ ಐವತ್ತು ಸಾವಿರ ಅಥವಾ ಅರವತ್ತು ಸಾವಿರ ಆ ಮಟ್ಟದವರೆಗೂ ಈಗ ನಾವು ಸಾಲದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಶುರು ಮಾಡಿದಾಗ ಎರಡು ಸಾವಿರ ಮೂರು ಸಾವಿರ ಕೊಡ್ತಿದ್ದು, ತುಂಬ ಗುಡಿಸಲಲ್ಲಿರೋ ಬಡವರಿಗೆ ಮಾತ್ರ ಕೊಡ್ತಿದ್ದು ಆಗ. ಆಮೇಲೆ ಕ್ರಮೇಣ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇವತ್ತು ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿವರೆಗೂ ಸಾಲದ ವ್ಯವಸ್ಥೆ ಮಾಡ್ತಕ್ಕಂಥ ಒಂದು ಗುರಿಯನ್ನು ಹಾಕ್ಕೊಂಡಿದ್ದೀವಿ. ನಮ್ಮ ಈ ಒಂದು ಕಾರ್ಯಕ್ಕೀಗ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಅವರ ಸಹಯೋಗದೊಂದಿಗೆ ಈ ಸಂಸ್ಥೆಯನ್ನು ಮುನ್ನಡೆಸ್ಕೊಂಡು ಬರ್ತಾ ಇದ್ದೀವಿ. ಸೊ ಇದು ಸಂಸ್ಥೆಯ ಒಂದು ಬುನಾದಿ. ಸೊ ಮುಖ್ಯವಾದ ಉದ್ದೇಶ ಮಹಿಳೆಯರಿಗೆ ಸಾಲದ ಸೌಲಭ್ಯವನ್ನು ನೀಡೋದ್ರ ಮೂಲಕ ಹಲವಾರು ವರ್ಷಗಳ ನಂತರ ಅವರು ಸ್ವಾವಲಂಬಿ ಬದುಕನ್ನು ರೂಪಿಸ್ಕೊಂಡು ಸ್ವಂತ ಕಾಲ ಮೇಲೆ ನಿಂತು ಕ್ರಮೇಣ ಬಡತನದ ಮೇಲಕ್ಕೆ ಬರಬೇಕು ಅನ್ನೋದು ಸಂಸ್ಥೆಯ ಒಂದು ಮುಖ್ಯ ಉದ್ದೇಶ. ಆ ಕಾರ್ಯವನ್ನು ಸಂಸ್ಥೆ ನಿರಂತರವಾಗಿ ಮಾಡ್ತಾ ಬರ್ತಾ ಇದೆ. ಅದರೊಳಗೆ ಎಲ್ಲ ಸದಸ್ಯರು ಕೂಡ ನಮಗೆ ಬಹಳ ಪ್ರೋತ್ಸಾಹದಾಯಕವಾಗಿ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ಹಣಕಾಸಿನ ನಿರ್ವಹಣೆ, ಶಿಸ್ತು ನಿರ್ವಹಣೆ ಬಹಳ ಬಹಳ ಮುಖ್ಯ. ಅದನ್ನು ನೀವು ಬಹಳ ಗಂಭೀರವಾಗಿ, ಬಹಳ ಸಮಯೋಚಿತವಾಗಿ ಆಲೋಚನೆ ಮಾಡಿ ನಿಮ್ಮ ಶಕ್ತಿಗನುಗುಣವಾಗಿ ಪಡೆದಾಗ ಮಾತ್ರ ಇದನ್ನು ಸದ್ಬಳಕೆಯಿಂದ ಬಳಸ್ಕೊಂಡು ಮೇಲಕ್ಕೆ ಬರೋದಕ್ಕೆ ದಾರಿ ಆಗುತ್ತೆ. ಅದರ ಮೂಲಕ ನಿಮ್ಮ ಕುಟುಂಬದ ಸದಸ್ಯರು ಅವರ ಒಂದು ಆರೋಗ್ಯದ ಸಂಬಂಧಪಟ್ಟಂಥ ಖರ್ಚು ವೆಚ್ಚಗಳಾಗ್ಬೋದು, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಥ ಖರ್ಚು ವೆಚ್ಚಗಳಾಗ್ಬೋದು, ಅಂಥ ಒಂದು ಸಮಸ್ಯೆಗಳನ್ನ ಮೇಲಕ್ಕೆ ಬರೋದಕ್ಕೆ ಈ ಒಂದು ಸಂಸ್ಥೆ ನಿರಂತರವಾಗಿ ಊರುಗೋಲಾಗಿ ನಿಮಗೆ ನಿಂತ್ಕೊಂಡಿರುತ್ತೆ. ಸೊ ಈ ಸೌಲಭ್ಯವನ್ನು ಬಳಸ್ಕೊಳ್ಳೋದ್ರ ಮೂಲಕ ಮಕ್ಕಳ ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಬೆಳೆಸಬೇಕಾಗಿ ಈ ಮೂಲಕ ನಾವು ಕೋರ್ಕೊಳ್ತೀವಿ.